ತಾಲೂಕಿನ ಅಂತರಸಂತೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಅವಿರೋಧವಾಗಿ ಗುಂಡತ್ತೂರು ಮಹೇಶ್ ಆಯ್ಕೆಯಾಗಿದ್ದಾರೆ. ಬ್ಯಾಂಕಿನ ಉಪಾಧ್ಯಕ್ಷರಾಗಿ ರಾಮನಹಳ್ಳಿ ಉಮೇಶ್ ಆಯ್ಕೆಯಾದರು. ಸಾಲಗಾರರ ಕ್ಷೇತ್ರದಿಂದ ಇಪ್ಪತ್ತೊಂದು ಮಂದಿ ಮತ್ತು ಸಾಲಗಾರರಲ್ಲದ ಕ್ಷೇತ್ರದಿಂದ ಒಬ್ಬರು ನಾಮಪತ್ರ ಸಲ್ಲಿಸಿದ್ದು, ಅಂತಿಮ ಗಳಿಗೆಯಲ್ಲಿ ಹತ್ತು ಜನ ಸದಸ್ಯರು ನಾಮಪತ್ರ ವಾಪಸ್ ಪಡೆದ ಹಿನ್ನೆಲೆ ಉಳಿದ ಹನ್ನೆರಡು ಮಂದಿ ಅವಿರೋಧವಾಗಿ ಆಯ್ಕೆಯಾದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಗುಂಡತ್ತೂರು ಮಹೇಶ್, ಅಧ್ಯಕ್ಷರಾಗಲು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ನಮ್ಮೆಲ್ಲ ನಿರ್ದೇಶಕರುಗಳು ಮತ್ತು ರೈತ ಮುಖಂಡರಿಗೂ ಧನ್ಯವಾದ ತಿಳಿಸುತ್ತೇನೆ. ನಿಮ್ಮೆಲ್ಲರ ಸಹಕಾರವನ್ನು ಪಡೆದು ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶಕ್ತಿ ಮೀರಿ ಪ್ರಯತ್ನಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ ಸಿಎನ್ ಪ್ರಕಾಶ್, ಹೊಸಹೊಳಲು ನಿಂಗರಾಜು, ಗುಂಡತೂರು ಪ್ರಕಾಶ್, ಹೊಸಮಾಳ ಶಿವರಾಜು, ಕಾರಾಪುರ ಪುಟ್ಟಮ್ಮ, ಎನ್ ಬೆಳತೂರು ರಂಗಸ್ವಾಮಿ, ಹುಣಸೆಕುಪ್ಪೆ ಮಂಗಳಮ್ಮ, ಅಂತರಸಂತೆ ಗಣೇಶ್, ಶಿರಮಳ್ಳಿ ಶಿವಪ್ಪ, ನೇರಳೆ ಶಿವನಂಜು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಉಪಸ್ಥಿತರಿದ್ದರು. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಗುಂಡತ್ತೂರು ಮಹೇಶ್ ಮತ್ತು ನೂತನ ಸದಸ್ಯರಿಗೆ ಅವರ ಬೆಂಬಲಿಗರು, ಹಿತೈಷಿಗಳು ಪಟಾಕಿ ಸಿಡಿಸಿ, ಹಾರ ಹಾಕಿ, ಪೇಟ ಹಾಕುವ ಮೂಲಕ ಅದ್ದೂರಿಯಾಗಿ ಸನ್ಮಾನಿಸಿದರು.
ಹಾಂ, ಅಂತರ್ ತಮ್ಮ ಹೆಸರು?
ಮಹೇಶ್ ಅಂತ.
ಹಾಂ, ಏನು ಮ ಇವಾಗ?
ನಾವು ಗುಂಡ ಗುಂಡತ್ತೂರು.
ಹಾಂ.
ನಾನು ಈಗ ನಾಲ್ಕು ಐದು ವರ್ಷ ಅಧಿಕಾರ ಮಾಡಿದ್ದೀನಿ, ಅಧ್ಯಕ್ಷ ಸ್ಥಾನ ಮಾಡಿ.
ಹ್ಞೂ.
ಈಗ ಪುನಃ ಎರಡನೇ ಬಾರಿ ನಮ್ಮ ಡೈರೆಕ್ಟ್ರುಗಳೆಲ್ಲ ನಮ್ಮ ಕೆಲಸ ಕಾರ್ಯಗಳನ್ನು ನೋಡಿ ನಮ್ಮ ಆಯ್ಕೆ ಮಾಡಿದ್ದಾರೆ. ನಮ್ಮ ರೈತರಿಗೆ ಇನ್ನೂ ಮುಂದೆ ಒಳ್ಳೆ ಕೆಲಸ ಮಾಡಿ ಅವ್ರಿಗೆ ಅನುಕೂಲ ಆಗೋಂಥ ಕೆಲಸಗಳು ನಾವು ಮಾಡ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ಅಂತ, ಗುಂಡತ್ತೂರು.
ಹಾಂ.
ಈ ಬಾರಿ ನಾನು ಸಹಕಾರ ಸಂಘದ ಅಂತರ್ಸಂತ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೀನಿ. ಅವರ ಮಹೇಶ್ ಅವರು ಹೋದ ಬಾರಿಯೂ ಅಧ್ಯಕ್ಷರಾಗಿದ್ದರು. ಈ ಬಾರಿಯೇ ಅವ್ರನ್ನೂ ಜನ ಎಲ್ಲನೂ ಅವ್ರನ್ನೇ ಮೆಚ್ಚಿ ಈ ಬಾರಿಯೂ ಅಧ್ಯಕ್ಷರು ಮಾಡಿದ್ದಾರೆ. ರೈತರ ಕೆಲಸ ಎಲ್ಲನೂ ನಾವು ಭಾರಿ ಸುಲ ಸುಲಲಿತವಾಗಿ ಎಲ್ಲನೂ ಒಳ್ಳೇದು ಮಾಡ್ಕೊಯ್ತೀವಿ ಅಂತ ಹೇಳೋದ್ರಲ್ಲಿ ನಾವು ಹೇಳ್ತೀವಿ.
ಹೆಚ್ಚಿನ ಕೆಲಸ ಮಾಡೋದ್ರಿಂದ ಸನ್ಮಾನ್ಯ ಶ್ರೀ ಮಹೇಶ್ ಅಧ್ಯಕ್ಷರವರು ಎರಡನೇ ಬಾರಿಗೆ ಮರು ಪುನರ್ ಆಯ್ಕೆಯಾಗಿದ್ದಾರೆ. ಈ ಭಾಗದಲ್ಲಿ ಚುನಾವಣೆಯನ್ನು ಅತಿ ಶೀಘ್ರದಲ್ಲಿ ಚುನಾವಣೆನ ನಾನು ಮಾಡ ಮಾಡಬಾರ್ದು ಅನ್ನೋಕ್ಕೋಸ್ಕರ ಕೆಲವರು ಪಿತೂರಿ ನಡೆಸಿದರು. ಆದರೂ ಕೂಡ ಹೈಕೋರ್ಟ್ ಮೆಟ್ಲೇರಿ ನಾವು ಚುನಾವಣೆನ ಹೈಕೋರ್ಟ್ ಡೈರೆಕ್ಷನ್ ತಂದು ಚುನಾವಣೆ ಮಾಡಿ, ಚುನಾವಣೆ ಆಗ್ದೇ ಅವಿರೋಧ ಆಯ್ಕೆ ಮಾಡಿ, ಚುನಾವಣೆ ಇಲ್ದಂಗೆ ಅವಿರೋಧ ಆಯ್ಕೆ ಮಾಡಿದ್ದೀವಿ. ಎರಡನೇ ಬಾರಿಗೆ ಮಹೇಶ್ವರ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಅಂತರಸಂತೆ ಕೃಷಿ ಇದು ಹೇಳಿ, ಬ್ಯಾಂಕಿನ ಹೆಸರು?
ಅಂತರಸಂತೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, H D kote taluk.
ಹೆಸರು?
ಎನ್ ಸಿ ಪ್ರಕಾಶ್ ಅಂತ.
ಹಾಂ.
ನಾನು ನಿರ್ದೇಶಕರಾಗಿದ್ದೀನಿ.
ಹಾಂ.
ನನ್ನ ಫ್ರೆಂಡು ಮಹೇಶ್ ಅಂತ ಇವರು ಅಧ್ಯಕ್ಷ ಆಗಿದ್ದರು ಕಳೆದ ಬಾರಿ ಐದು ವರ್ಷ. ಮತ್ತೆ ಪುನಃ ಅವರನ್ನೇ ಅಧ್ಯಕ್ಷ ಮಾಡಿದ್ದೀನಿ.
ಹಾಂ.
ಒಳ್ಳೆ ರೈತರಿಗೆ ಒಳ್ಳೆ ಉತ್ತಮವಾದ ಸಹಕಾರ ಕೊಟ್ಟು ಮಾಡಿದ್ದಾರೆ. ಮುಂದೆ ಇದೇ ಥರ ಎಲ್ಲರಿಗೂ ಸಹಕಾರ ಮಾಡಿ ಮುಂದೆ ಈ ಬ್ಯಾಂಕಿನ ಉನ್ನತ
ಈ ಬ್ಯಾಂಕಿನಲ್ಲ, ಅಂತರಸಂತೆ ಕೃಷಿ ಪತ್ತಿನ ಸಹಕಾರ ಸಂಘದ ಬ್ಯಾಂಕಿನ.
ಮುಂದೆ ಅಂತರ್ಸಂತ ಪ್ರಾಥಮಿಕ ಕೃಷಿ ಸಹಕಾರ ಬ್ಯಾಂಕ್ನ ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗೋಕ್ಕೆ ಇಷ್ಟು ಇಚ್ಛೆ ಪಡ್ತೀನಿ.